ಹಾಂ.
ಮೇಡಮ್, ಯಾರ ತೋರ್ಸರಿ ಆರೋಗ್ಯ
ಹಾಂ ಮೇಡಮ್.
ಒಂದು ನಿಮಿಷ, ಸ್ಟಾರ್ಟ್ ಸ್ವಲ್ಪ ಮ್ಯಾಗೆ.
ನಾನೇ ಹೇಳ ಈ ಕ್ವಶನ್.
ಹೇಳ್ರಿ ಮೇಡಮ್, ಅಂದ್ರೆ ಈಗ ಏನಾಗಿದೆ
ಮೇಡಮ್, ಸಡನ್ ಆಗಿ.
ಸಡನ್ ಆಗಿ ವಿಸಿಟ್ ಮಾಡಿದ್ರಾ?
ಇವತ್ತು ಸಡನ್ ಆಗಿ ವಿಸಿಟ್ ಮಾಡಿದ್ದೇವೆ ತಾಯಿ ಮತ್ತು ಮಕ್ಕಳ ಹಾಸ್ಪಿಟಲ್ ಚಿಕ್ಕೋಡಿಯಲ್ಲಿ.
ವಿಸಿಟ್ ಮಾಡಿರಿ.
ಓಪನಿಂಗ್ ಆದಾಗಿಂದ ನಾನು ಬಂದಿರ್ಕಿಲ್ಲ. ಇವತ್ತು ಪ್ರಥಮ ಬಾರಿಗೆ ರೌಂಡ್ ಹಾಕೋಣ ಅಂತ ಬಂದಿದ್ದೆ. ಸೊ ಸಾಕಷ್ಟು ಸ್ಟಾಫ್ ಕೊರತೆ ಇದೆ ಅಂತ ಆಫೀಸರ್ ಹೇಳ್ತಾ ಇದ್ರು. ಸೊ DHO ಅವ್ರ ಜೊತೆ ನಾನು ಅವ್ರಿಗೆ ಮತ್ತೊಂದು ಸತಿ ಕನ್ಸಲ್ಟ್ ಮಾಡಿ ಭೇಟಿಯಾಗಿ ಮಾತಾಡ್ತೀನಿ ಹೆಚ್ಚಿನ ರೀತಿಯಲ್ಲಿ. ಯಾಕಂದರೆ ಪ್ರೆಷರ್ ಭಾಳ ಆಗುತ್ತೆ. ಬರೀ ಆರೇ ಜನ ಇದ್ದಾರೆ ಆ್ಯಂಡ್ ಒಬ್ಬರು ಗೈನಕ್ ಮತ್ತು ಒಬ್ಬರು ಅನಸ್ತೇಷ. ಸೊ ಈ ಪೋಸ್ಟಲ್ಲಿ ಇವರು ಒಬ್ಬರೇ ಇದ್ದಾರೆ. ಸೊ ಪ್ರೆಷರ್ ಭಾಳ ಬಿಲ್ಡಪ್ ಆಗುತ್ತೆ. ಸೊ ಅದಕ್ಕಾಗಿ ಇನ್ನೂ ಹೆಚ್ಚಿನ ಬೇರೆ ಪೋಸ್ಟ್ಗಳಿಗೂ ಪೀಡಿಯಾಟ್ರಿಕ್ಸು ಇಲ್ಲ. ಸೊ ಅದಕ್ಕಾಗಿ DHO ಅವ್ರ ಜೊತೆ ನಾನು ಮಾತಾಡಿ ಈ ಪೋಸ್ಟ್ಗಳಿಗೆ ಆದಷ್ಟು ಬೇಗ ಏನು ತಜ್ಞರಿದ್ದಾರೆ ಅವ್ರು ಬರಲಿಕ್ಕೆ ನಾನು ಕೇಳ್ಕೊತೀನಿ.
ಮೇಡಮ್, ಈಗ ಸ್ವಚ್ಛತೆ ಇಲ್ಲ ಒಂದು, ಮತ್ತು ದುಡ್ಡು ತಗೋತಾರಂತ ಸಾರ್ವಜನಿಕರು ಭಾಳಷ್ಟು ಆರೋಪ ಇದೆ ರೀ.
Madam.
ಇದು ಲೋಕಾಯುಕ್ತರು ಹೋಗಿದ್ದಾರೆ, ಅವರ ಇಲಾಖೆ ಅಧಿಕಾರಿಗಳು ತನಿಖೆನೂ ಆಗಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ನೀವು?
ನೋಡೋಣ. ಸಾರ್ವಜನಿಕ ಅದು ಬೇಗನೆ ನಾವು ಇನ್ನೊಂದು ಸರ್ತಿ ಬಂದು ಡಾಕ್ಟರ್ ಜೊತೆ ಎಲ್ಲ ಭೇಟಿ ಮಾಡಿ ಒಂದು ಮೀಟಿಂಗನ್ನು ಇಟ್ಕೋತೀವಿ.
ಅಂದ್ರೆ ಮೇಡಮ್, ನೀವು ಸರ್ಕಾರಿ ಆಸ್ಪತ್ರೆ ಪ್ರೈವೇಟ್ ಆಸ್ಪತ್ರೆ ಟ್ರೀಟ್ ಮಾಡ್ತಾರಂತ ಆರೋಪ ಇತ್ತು ರೀ ಅದಕ್ಕೆ ಸಾರ್ವಜನಿಕ.
ಇಲ್ಲ, ಸರ್ಕಾರಿ ಎಷ್ಟು ರೇಟ್ ಮತ್ತು ರೀಸ್ನೇಬಲ್ ಪ್ರೈಸಿಂಗಲ್ಲಿನೇ ಅವರು ಪೇಷಂಟ್ಗಳನ್ನು ನೋಡಬೇಕಾಗುತ್ತೆ. ಸೊ ಅದಕ್ಕಿಂತ ಹೆಚ್ಚು ರೀತಿಯಲ್ಲಿ ಅವರು ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಆದಷ್ಟು ರೀತಿಯಲ್ಲಿ ಅವ್ರು ತಮ್ಮ ಏನು ಕರ್ತವ್ಯ ಏನಿದೆ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ನಾನು ಕೇಳ್ಕೊತೀನಿ.
Madam, mother and child hospital ಇದ್ರೂ ಇಲ್ಲಿ ಮ್ಯಾಟರ್ನಿಟಿ ಹಾಸ್ಪಿಟಲ್, ಬಟ್ ಇಲ್ಲಿ ಪೆಡಿಯಾಟ್ರಿಕನೇ ಇಲ್ಲ.
ಹೌದು.
ಪಿಡಿಯಾಟ್ರಿಕ್ ಇಲ್ಲ.
ಕಬ್ಬೂರ್ ಅಂತ ಇದು ಇದೆ, ಅದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಇದೆ ಅಥವಾ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಇದೆ, ಅಲ್ಲಿದ್ದಾರೆ, ಬಟ್ ಇಲ್ಲಿ ಇಲ್ಲ.
ಹೌದು, ನಿಜ.
ಇದರ ಕಾರಣ ಏನು ಅಂತೇಳಿ.
ಅದೇ ಹೀಗೆ ಕೇಳ್ತಾ ಇದ್ದೆ ನಾನು ವಿಜಯಲಕ್ಷ್ಮಿ ಅವರಿಗೆ. ಅದೇ ಇಲ್ಲ ಮೇಡಮ್, ಬೇಕಾ ಅಂತ ಅವರು ಲೆಟರ್ ಕೂಡ ಬರೆದಿದ್ದಾರಂತೆ. ಬಟ್ ಅದು ಸಕಾರಾತ್ಮಕವಾಗಿ ಅವ್ರಿಗೆ ರಿಪ್ಲೈ ಬಂದಿಲ್ಲ. ಸೊ ಅದನ್ನೇ ನಾನು ಮತ್ತೆ ರಿಕ್ವೈರ್ಡ್ ಡಿಪಾರ್ಟ್ಮೆಂಟಲ್ಲಿ ನಾನು ಮತ್ತೆ ಪ್ರಸ್ತಾಪನೆ ಮಾಡ್ತೀನಿ.
ಬಟ್ ತಾವು ಆ್ಯಂಬ್ಯುಲೆನ್ಸ್ ಕೊಟ್ಟಿದ್ರಿ ಮೇಡಮ್, ಬಟ್ ಇನ್ಶೂರೆನ್ಸ್ ಹೆಲ್ತ್ ಡಿಪಾರ್ಟ್ಮೆಂಟ್ದಿಂದ ಇನ್ಶೂರೆನ್ಸ್ ಆಗಿಲ್ಲ, ಅದಕ್ಕೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಮೇಡಮ್ ತಾವು.
ಬೇಗನೆ ಇದು ಒಳ್ಳೆ ರೀತಿಯಿಂದ ಫುಲ್ ಫ್ಲೆಶ್ ನಡಿಬೇಕಂತ ನಮಗೂ ಕೂಡ ಆಸೆ ಇದೆ. ಹೆಣ್ಮಕ್ಳಿಗೆ ಇಲ್ಲೇ ಸುತ್ತಮುತ್ತ ಹಳ್ಳಿಗೆ ಅವ್ರಿಗೂ ಕೂಡ ಹತ್ತಿರ ಆಗುತ್ತೆ. ಬಂದು ಅವ್ರಿಗೂ ಹೆಚ್ಚಿನ ರೀತಿಯಲ್ಲಿ ಸೇವೆ ತಗೊಳ್ಳಿಕ್ಕೆ ಭಾಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಅದಕ್ಕಾಗಿ ಇದು ನಾವು ಆದಷ್ಟು ಬೇಗ ಇದನ್ನು ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಕೇಳ್ಕೊತೀನಿ.
ಏನು ಮಾಡಿರ್ತಾರ?
ಹಾಂ, ಸಾರ್ಕಿ ಚೆಕಿಂಗ ನೈಟ ಎಲ್ಲನೂ ಬರ್ತಾರೆ.
ರಾತ್ರಿ ಬಂದಿರ್ತಾರ?
ಬಂದು ಸಲೈನ್ ಅದು ಹಚ್ಚ್ರೂ ಸಾರ್ಕಿ ಬಂದು ನೋಡ್ತಾರೆ. ಪಾಪು ಅದೆಲ್ಲ ನೋಡ್ಬೇಕು ಚೆಕಿಂಗ್ ಎಲ್ಲ ಮಾಡ್ತಾರೆ.
ಪಾಪು ಎಲ್ಲಿ? ಒಳಗೆ.
ಒಬ್ಬರಿಗೆ ಚಲೋ.
ಮೇಡಮ್ ಸ್ವಲ್ಪ ಬಟ್.
ಇಲ್ಲ ಒಬ್ಬರೇ ಅನಸ್ಥೆಟಿಸ್ಟ್, ಒಬ್ಬರು ಗೈನಕಾಲಜಿಸ್ಟ್. ಒಂದು 24/7. ಹಾಂ, ಭಾಳ ಇದು ಆಗುತ್ತೆ, ಈಸಿ ಆಗೋದಿಲ್ಲ ಅವ್ರಿಗೆ.
ಇಲ್ಲಿ ಚಿಕ್ಕ ಮಕ್ಕಳ ವೈದ್ಯರಿಲ್ಲ.
ಲ್ಯಾಪ್ರೋಸ್ಕೋಪಿಕಲಿ ನಾಳೆ around 8 to 9 patients admit ಇದ್ದಾರೆ. ನಾಳೆ ಕ್ಯಾಂಪ್ ಇದೆ ನಮ್ಮಲ್ಲಿ. ಆಲ್ಮೋಸ್ಟ್ 70% ಅಂತೂ ಸೆಕ್ಷನ್ ಆಗಿ ಆ ಕಡೆ. ಆ್ಯಕ್ಚುಲಿ ಆಫೀಸ್ ಇದೆ ಇದು.
ಹಾಂ, ಇದು ಅಡ್ಮಿನಿಸ್ಟ್ರೇಟಿವ್ ಇದು?
ಇದು ಅಡ್ಮಿನಿಸ್ಟ್ರೇಟಿವ್ ಕ್ಯಾಂಪ್ ಇದೆ.
ಎಷ್ಟಿದ್ದಾರೆ ಟೋಟಲ್ ಸ್ಟಾಫ್?
ಸ್ಟಾಫ್ ಇವಾಗ ಅರೌಂಡ್ 30 to 40. ಇಬ್ಬರು ಜನ ಇದ್ದಾರೆ. ಒಬ್ಬರು ಗೈನಕಾಲಜಿಸ್ಟ್, ಒಂದು ಅನಸ್ಥೆಟಿಸ್ಟ್.
ಇದು
ಆಫೀಸ್ ಇದೆ ಇದು.
ಹಾಂ, ಇದು ಅಡ್ಮಿನಿಸ್ಟ್ರೇಟಿವ್ ಇದು?
ಇದು ಅಡ್ಮಿನಿಸ್ಟ್ರೇಟಿವ್ ಕ್ಯಾಂಪ್ ಇದೆ.
ಎಷ್ಟಿದ್ದಾರೆ ಟೋಟಲ್ ಸ್ಟಾಫ್?
ಸ್ಟಾಫ್ ಇವಾಗ ಅರೌಂಡ್ 30 to 40. ಇಬ್ಬರು ಜನ ಇದ್ದಾರೆ. ಒಬ್ಬರು ಗೈನಕಾಲಜಿಸ್ಟ್, ಒಂದು ಅನಸ್ಥೆಟಿಸ್ಟ್. ಇದು ಕ್ವಾರ್ಟರ್ಸ್. ಹುಡುಗಿಗೆ ನರ್ಸಿಂಗ್ ಸ್ಟಾಫ್ ಮತ್ತು ಡಾಕ್ಟರ್ಸ್ ಕ್ವಾರ್ಟರ್ಸ್. ಲ್ಯಾಪ್ರೋಸ್ಕೋಪಿಕಲಿ ನಾಳೆ around 8 to 9 patients admit ಇದ್ದಾರೆ. ನಾಳೆ ಕ್ಯಾಂಪ್ ಇದೆ ನಮ್ಮಲ್ಲಿ.